ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಐದು ಸಾಮಾಜಿಕ ಚಿಂತನೆಯ ಆಚಾರ್ಯರು ಈ ಒಂದು ವಿಷಯದಲ್ಲಿ ಐದು ಅಂಕದ ಪ್ರಶ್ನೆ ಯಾವುದು, ಹತ್ತು ಅಂಕದ ಪ್ರಶ್ನೆಗಳು ಯಾವುದು ಬಂದಿದೆ, ಹದಿನೈದು ಅಂಕಕ್ಕೆ ಯಾವೆಲ್ಲ ಪ್ರಶ್ನೆಗಳು ಬಂದಿದೆ ಎನ್ನುವಂಥ ವಿವರಣೆಯನ್ನು ತಿಳಿತಾ ಹೋಗುವ ಸ್ನೇಹಿತರೆ. ಅದಕ್ಕಿಂತ ಮೊದಲು ಅದರಲ್ಲಿ ಬಂದಿರುವಂತಹ ಪ್ರಶ್ನೆ ಪತ್ರಿಕೆ, ಒಂದು ಪ್ರಶ್ನೆ ಪತ್ರಿಕೆಯನ್ನು ಕೂಡ ನೋಡಿಕೊಳ್ಳುವ. ಈಗಾಗಲೇ ನಾನು ಈ ಒಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ನಿಮಗೆ ನಾನು ತಿಳಿಸಿಕೊಟ್ಟಿದ್ದೆ. ನನ್ನ ಹಳೆಯ ವಿಡಿಯೋದಲ್ಲಿ ನಾನು ಹಳೆಯ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿಸಿದ್ದೆ. ಆದರೆ ಯಾರೆಲ್ಲ ಇದುವರೆಗೂ ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ತಿಳ್ಕೊಳ್ಳಿಲ್ವೋ ಅಥವಾ ಯಾವ ರೀತಿಯ ಪ್ರಶ್ನೆಗಳು ಬರ್ತದೆ ಅಂತ ಗೊತ್ತಿಲ್ವೋ, ಐದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತದೆ, ಹತ್ತು ಅಂಕದ ಪ್ರಶ್ನೆಗಳು, ಹದಿನೈದು ಅಂಕದ ಪ್ರಶ್ನೆಗಳು, ವಿಭಾಗ ಎ ಬಿ ಸಿ ಎನ್ನುವಂಥ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇಲ್ಲದವರಿಗೆ ಪುನಃ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಬೇಕು. ಈ ರೀತಿಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ನೀವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಕಲಿತಾ ಹೋಗಬೇಕು. ಹಾಗೆಯೇ ನೀವು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದೋದ್ರಿಂದ ಓದಿದೆಲ್ಲ ನೆನಪಲ್ಲಿ ಇಡಲಿಕ್ಕೂ ಕೂಡ ನಮಗೆ ಸಹಾಯ ಆಗ್ತದೆ. ಅದರ ಜೊತೆಗೆ ಎಲ್ಲ ಪ್ರಶ್ನೆಗಳು ಕೂಡ ನಮಗೆ ಉತ್ತರವನ್ನು ಬರೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದಾಗ ಅದರಲ್ಲಿ ಐದು ಅಂಕದ ಪ್ರಶ್ನೆಗಳು ಆರಂಭದಲ್ಲಿ ಬರುವಂಥದ್ದು ಯಾವ ರೀತಿ ಬರ್ತದೆ ಎನ್ನುವಂಥ ಒಂದು ಮಾಹಿತಿ ಕೂಡ ನಮಗೆ ಸಿಗಲಿಕ್ಕೆ ಸಹಾಯ ಆಗ್ತದೆ. ಇದು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಹಳೆಯ ಪ್ರಶ್ನೆ ಪತ್ರಿಕೆ, ಮೂರನೇ ವರ್ಷದ ಸಮಾಜಶಾಸ್ತ್ರ ಕೋರ್ಸ್ ನಂಬರ್ ಐದರಲ್ಲಿ ಬರುವಂಥದ್ದು. ವಿಭಾಗ ಎಯಲ್ಲಿ ಯಾವಾಗಲೂ ಐದು ಅಂಕದ ಪ್ರಶ್ನೆಗಳೇ ಇರುವಂಥದ್ದು. ನಾಲ್ಕು ಪ್ರಶ್ನೆಗೆ ನಾವು ಉತ್ತರವನ್ನು ಬರಿಬೇಕಾಗ್ತದೆ. ಅವರು ಕೊಡುವಂತಹ ಆರು ಪ್ರಶ್ನೆಗಳು, ಅವರು ಕೊಡುವಂಥದ್ದು ಆರು ಪ್ರಶ್ನೆಗಳು, ನಾವು ಅದರಲ್ಲಿ ಆಯ್ಕೆ ಮಾಡಿಕೊಂಡು ನಾಲ್ಕು ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗ್ತದೆ. ಇದರಲ್ಲಿ ಬಂದಿರುವಂತಹ ಐದು ಅಂಕದ ಪ್ರಶ್ನೆ, ನೈತಿಕ ವಿಕಾಸದ ಅರ್ಥ ನೀಡಿ, ಮಾನವತೆಯ ಧರ್ಮ ಎಂದರೇನು, ಬಸವೇಶ್ವರವರವರ ಭೌತಿಕ ಹಿನ್ನೆಲೆಯನ್ನು ಚಿತ್ರಿಸಿ, ಸೈನಿಕ ಮತ್ತು ಕೈಗಾರಿಕಾ ಸಮಾಜದ ಲಕ್ಷಣಗಳನ್ನು ತಿಳಿಸಿ, ಸಾಮಾಜಿಕ ವಾಸ್ತವಾಂಶವನ್ನು ವ್ಯಾಖ್ಯಾನಿಸಿ, ದ್ವಂದ್ವಾತ್ಮಕ ಭೌತಿಕವಾದ ಎಂದರೇನು. ವಿಭಾಗ ಬಿಯಲ್ಲಿ ಹತ್ತು ಅಂಕದ ಪ್ರಶ್ನೆಗಳು ಬಂದಿರುವಂಥದ್ದು. ಒಟ್ಟು ಐದು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ಮೂರು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸದ ಸಿದ್ಧಾಂತವನ್ನು ವಿವರಿಸಿ, ಮಾನವತಾ ಧರ್ಮ ಎಂದರೇನು ವಿವರಿಸಿ, ಲೋಕಾರೂಢಿ ಮತ್ತು ನೈತಿಕ ನಿಯಮಗಳ ಕುರಿತು ವಿ ಜಿ ಸಮ್ಮರ್ ಅವರ ದೃಷ್ಟಿಕೋನವನ್ನು ಚರ್ಚಿಸಿ, ಎಮಿಲಿ ಡರ್ಕಿಮ್ ಅವರಿಂದ ವರ್ಗೀಕರಿಸಲ್ಪಟ್ಟಿರುವಂತಹ ಆತ್ಮಹತ್ ಆತ್ಮಹತ್ಯೆಯ ಪ್ರಕಾರವನ್ನು ವಿವರಿಸಿ, ಆಮೇಲೆ ವೆಬರ್ ಅವರ ಸಾಮಾಜಿಕ ಕ್ರಿಯೆ ಸಿದ್ಧಾಂತವನ್ನು ಪರಿಶೀಲಿಸಿ. ವೆಬರ್ ವೆಬರ್ ಅವರ ಸಾಮಾಜಿಕ ಕ್ರಿಯೆಯ ಸಿದ್ಧಾಂತ.
ವಿಭಾಗ ಸಿಯಲ್ಲಿ ಹದಿನೈದು ಅಂಕದ ಪ್ರಶ್ನೆಗಳು ಬರುವಂಥದ್ದು. ಒಟ್ಟು ನಾಲ್ಕು ಪ್ರಶ್ನೆಗಳನ್ನು ಕೊಡ್ತಾರೆ, ಅದರಲ್ಲಿ ನಾವು ಎರಡಕ್ಕೆ ಉತ್ತರವನ್ನು ಬರೀಬೇಕಾಗ್ತದೆ. ಮೊದಲನೇದಾಗಿ ಅಗಸ್ಟ್ ಕಾಮ್ಟ್ರವರ ಮೂರು ಹಂತಗಳ ಸೂತ್ರವನ್ನು ವಿವರಿಸಿ. ವರ್ಗ ಸಂಘರ್ಷವು ಸಮಾಜದ ಅಭಿವೃದ್ಧಿಗೆ ಕೊಡುಗೆಯಾಗಿದೆ, ಚರ್ಚಿಸಿ. ಥಾಮಸ್ ಮೋರ್ ಅವರ ಯುಟೋಪಿಯಾ ಕೃತಿಯಲ್ಲಿ ಪ್ರಸ್ತುತಪಡಿಸಿದ ವಿಚಾರಗಳು ಎಷ್ಟು ಪ್ರಸ್ತುತವಾಗಿದೆ ವಿಶ್ಲೇಷಿಸಿ. ಸಮಕಾಲೀನ ಸಮಾಜದಲ್ಲಿ ಮಹಾತ್ಮ ಗಾಂಧಿಯವರ ಸತ್ಯಾಗ್ರಹದ ಪರಿಕಲ್ಪನೆಯ ಪ್ರಸ್ತುತತೆಯನ್ನು ಪರಿಶೀಲಿಸಿ. ಇವಿಷ್ಟು ನಮ್ಮ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಇನ್ನು ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಳ್ತಾ ಹೋಗುವ. ಈಗಾಗಲೇ ಇವುಗಳನ್ನೆಲ್ಲ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ ಅಂತ ನಾನು ಈಗಾಗಲೇ ಒಂದು ಹಳೆಯ ವಿಡಿಯೋದಲ್ಲಿ ತಿಳಿಸಿದ್ದೆ. ನೀವು ಇವತ್ತು ಯಾರೆಲ್ಲ ಆ ರೀತಿ ಗುರುತನ್ನು ಹಾಕ್ಕೊಂಡಿಲ್ವೋ ಇವತ್ತು ಆ ರೀತಿ ಗುರುತನ್ನು ಹಾಕ್ಕೊಳ್ಳಿ ಮತ್ತು ಆ ಪಾಯಿಂಟ್ಸ್ಗಳನ್ನಾದರೂ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಸಾಮಾಜಿಕ ಚಿಂತನೆ, ಸಾಮಾಜಿಕ ಚಿಂತನೆಯ ಐದು ಮಾರ್ಗಗಳು, ಸಾಮಾಜಿಕ ಚಿಂತನೆಯ ಬೆಳವಣಿಗೆ, ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳನ್ನು ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೀವು ನೋಡಿದರೆ ಎರಡು ಮೂರು ಪ್ರಶ್ನೆ ಪತ್ರಿಕೆಯಲ್ಲಿ ಇದು ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳನ್ನು ಐದು ಅಂಕಕ್ಕೆ ಅವರು ಕೇಳಿದ್ದಾರೆ. ಅಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡದಿದ್ದರೂ ನಾವು ಸಣ್ಣ ಸಣ್ಣ ಪಾಯಿಂಟ್ಸ್ಗಳನ್ನಾಗಿ ಮಾಡಿಕೊಂಡು ಓದ್ಕೊಳ್ಬೇಕು. ಹಾಗೆಯೇ ಮಾನವ ಚಿಂತನೆಯ ಐದು ಮಾರ್ಗಗಳು, ಮಾನವನ ಚಿಂತನೆಯ ಐದು ಮಾರ್ಗಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆಯ ಸಂಬಂಧಗಳು ಹತ್ತು ಮಂ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ಸಾಮಾಜಿಕ ಚಿಂತನೆಯ ಬೆಳವಣಿಗೆ ಹೈ ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಸಾಮಾಜಿಕ ಚಿಂತನೆಯ ಬೆಳವಣಿಗೆ, ಸಾಮಾಜಿಕ ಚಿಂತನೆಯ ಬೆಳವಣಿಗೆ. ಇನ್ನು ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆಯನ್ನು ಕೂಡ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಅದರಲ್ಲಿ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನೇ ಸರಿಯಾಗಿ ಕಲ್ತ್ಕೊಳ್ಳಿ, ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ, ಅದೇ ರೀತಿಯಾಗಿ ಓದ್ಕೊಳ್ಳಿ. ಪ್ಲೇಟೋ ಅವರ ಸಮಾಜದ ಪರಿಕಲ್ಪನೆಯನ್ನು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಏನೆಲ್ಲ ಸಮ ರಾಜ್ಯದ ಪರಿಕಲ್ಪನೆಗಳನ್ನು ನೀಡಿದ್ದಾರೆ ಎನ್ನುವಂಥದ್ದನ್ನು ಒಮ್ಮೆ ಓದ್ತಾ ಹೋದರೆ ಅದರಲ್ಲಿ ನಿಮಗೆ ಏನೆಲ್ಲ ನೆನಪಲ್ಲಿ ಉಳಿತದೆ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಜೈವಿಕ ದೃಷ್ಟಿಕೋನ ಐದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಸಮಾಜದ ಪರಿಕಲ್ಪನೆ ಐದು ಅಂಕದ ಪ್ರಶ್ನೆ. ಇನ್ನು ಬರುವಂತಹ ಘಟಕ ಮೂರು ಅರಿಸ್ಟಾಟಲ್. ಅವಿ ಅರಿಸ್ಟಾಟಲ್ರವರ ಬಗ್ಗೆ ಕೂಡ ಪ್ರಶ್ನೆಗಳು ಕೇಳ್ತಾರೆ. ನಾವು ಅವಾಗ ಅರಿಸ್ಟಾಟಲ್ ಅವರ ಒಂದು ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ ಹೇಳಿದಾಗ ಬೇರೆ ಬೇರೆ ಕೆಲಸಗಳನ್ನು ಮಾಡಿರುವುದರ ಬಗ್ಗೆ ನಾವು ಬರಿತಾ ಹೋಗಬೇಕು. ಅವರ ಒಂದು ಸಾಮಾಜಿಕ ವ್ಯವಸ್ಥೆ, ಅರಿಸ್ಟಾಟಲ್ ಅವರ ಸಾಮಾಜಿಕ ವ್ಯವಸ್ಥೆಯು ಹತ್ತು ಅಂಕಕ್ಕೆ ಕೇಳ್ತಾರೆ, ಕೆಲವೊಮ್ಮೆ ಐದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಇನ್ನು ಥಾಮಸ್ ಹಬ್ಸ್ ಅವರ ಘಟಕ ಭೌತಿಕ ಹಿನ್ನೆಲೆ, ಥಾಮಸ್ ಹಬ್ಸ್ ಅವರ ಭೌತಿಕ ಹಿನ್ನೆಲೆಯನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಗಳಾಗಿದೆ ಇದೆಲ್ಲ.
ಇನ್ನು ಜಾನ್ ಲಾಕ್, ಜಾನ್ ಲಾಕ್ರವರ ರಾಜ್ಯದ ಸ್ವಭಾವವನ್ನು ಐದು ಅಂಕಕ್ಕೆ ಐದು ಅಂಕಕ್ಕೆ ಕೇಳಿದ್ದಾರೆ. ಜಾನ್ ರಾಕ್ ರೂಸೋ ಒಂದು ಸಾಮಾಜಿಕ ಅಂಶವಾಗಿ ಧರ್ಮದ ಬಗ್ಗೆ ಹೇಳಿರುವಂಥದ್ದು ರೂಸೋ. ಇನ್ನು ಬ್ಲಾಕ್ ಎರಡಕ್ಕೆ ಬಂದೆವು. ಬ್ಲಾಕ್ ಎರಡರಲ್ಲಿ ಯಾವುದಿದೆ ಮುಖ್ಯವಾದ ಪ್ರಶ್ನೆ ಅಂತ ನೋಡಿಕೊಂಡು ನಾವು ಅದನ್ನು ಗುರುತನ್ನು ಹಾಕ್ಕೊಳ್ಳುವ. ನಿಕೋಲೋ ಮಕೈವೆಲಿ, ಇದು ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ನಿಕೋಲೋ ಮಕೈವೆಲಿ ಅವರ ಭೌತಿಕ ಹಿನ್ನೆಲೆ ಅದನ್ನೆಲ್ಲ ನಾವು ಒಂದೊಂದು ಪಾಯಿಂಟ್ಸ್ಗಳನ್ನು ಈ ರೀತಿಯಾಗಿ ಅದರಲ್ಲಿ ಕೊಟ್ಟಿರುವಂಥದ್ದನ್ನೇ ಮಾಡ್ತಾ ಬರೀತಾ ಹೋಗಬೇಕಾಗ್ತದೆ. Auguste Comte very very important ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಕೇಳಿಯೇ ಕೇಳುವಂತಹ ಪ್ರಶ್ನೆ. ಹೆಚ್ಚು ಅಂದರೆ ನೂರು ಶೇಕಡದಷ್ಟೇ ಕೇಳುವಂತಹ ಪ್ರಶ್ನೆ. ಅಗಸ್ಟ್ ಕಾಮ್ಟರ ಯಾವುದಾದ್ರೂ ಒಂದು ಪ್ರಶ್ನೆಗಳು ಕೂಡ ಇದ್ದೇ ಇರ್ತದೆ. ಒಂದು ಅಗಸ್ಟ್ ಕಾಮ್ಟರವರ ಭೌತಿಕ ಹಿನ್ನೆಲೆ ಹತ್ತು ಅಂಕಕ್ಕೆ ಕೇಳುವಂಥದ್ದು, ಅಗಸ್ಟ್ ಕಾಮ್ಟರವರ ಮೂರು ಹಂತಗಳ ನಿಯಮ ಹತ್ತು ಅಂಕಕ್ಕೆ ಕೇಳುವಂಥದ್ದು, ಅಗಸ್ಟ್ ಕಾಮ್ಟರವರ ವಿಜ್ಞಾನ ಶ್ರೇಣಿಯನ್ನು ಕೂಡ ಹತ್ತು ಅಂಕಕ್ಕೆ ಕೇಳಿರುವಂಥದ್ದು. ಅದರಿಂದ ನಾವು ಎಲ್ಲ ಪ್ರಶ್ನೆಗಳನ್ನು ಕೂಡ ಈ ಒಂದು ಪಾಠದಿಂದ ಓದ್ಕೊಳ್ಬೇಕಾಗ್ತದೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸ ಸಿದ್ಧಾಂತ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ಸಮಾಜದ ವಿಧಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ವಿಕಾಸ ಸಿದ್ಧಾಂತ ಹದಿನೈದು ಅಂಕಕ್ಕೆ, ಸಮಾಜದ ವಿಧಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಎಮಿಲಿ ಡರ್ಕಿಮ್, ಎಮಿಲಿ ಡರ್ಕಿಮ್ ಆತ್ಮಹತ್ಯೆಯ ಅಧ್ಯಯನವನ್ನು ಮಾಡಿರುವಂಥದ್ದು. ಆತ್ಮಹತ್ಯೆಯ ಅಧ್ಯಯನದ ಬಗ್ಗೆ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ, ಕೆಲವೊಮ್ಮೆ ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಗಳಾಗಿದೆ ಅದೆಲ್ಲ. ಆತ್ಮಹತ್ಯೆಯ ಅಧ್ಯಯನ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಕಾರ್ಲ್ ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸ್ ರವರ ವರ್ಗ ಸಂಬಂಧ ಮತ್ತು ವರ್ಗ ಹೋರಾಟ ಸಿದ್ಧಾಂತ ಹತ್ತು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಮ್ಯಾಕ್ಸ್ ವೆಬರ್, ಮ್ಯಾಕ್ಸ್ ವೆಬರ್ ಅವರ ನೌಕರಶಾಹಿ, ಮ್ಯಾಕ್ಸ್ ವೆಬರ್ ಅವರ ನೌಕರಶಾಹಿ ಕೃತಿಗಳು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ವೆಬರ್ ಅವರು ನೌಕರಶಾಹಿಯ ಕೆಲವು ಮುಖ್ಯ ಲಕ್ಷಣಗಳನ್ನು ತಿಳಿಸಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಇದಾದ ನಂತರ W I Thomas, W I Thomas ಅವರ ಮಾನವನ ವ್ಯಕ್ತಿತ್ವದ ಬಗ್ಗೆ ಬರಿಬೇಕಾಗ್ತದೆ. ಐದು ಅಂಕಕ್ಕೆ ಅಥವಾ ಹತ್ತು ಅಂಕಕ್ಕೆ ಅವರು ಕೇಳುವಂಥ ಪ್ರಶ್ನೆ. ಮಾನವ ವ್ಯಕ್ತಿತ್ವ ಐದು ಅಂಕಕ್ಕೆ. ಮನೋಭಾವನೆಗಳು ಮತ್ತು ಅಪೇಕ್ಷೆಗಳು ಐದು ಅಂಕಕ್ಕೆ, ಮನೋಭಾವನೆಗಳ ಲಕ್ಷಣಗಳು ಐದು ಅಂಕಕ್ಕೆ ಅಥವಾ ಹತ್ತು ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ ಅದು. ಇನ್ನು ವ್ಯಕ್ತಿತ್ವ ವರ್ಗೀಕರಣ, ವ್ಯಕ್ತಿತ್ವ ವರ್ಗ ಥಾಮಸ್ ಅವರ ವ್ಯಕ್ತಿತ್ವ ವರ್ಗೀಕರಣ ಐದು ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ಇನ್ನು ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಭೇದ ಪ್ರಜ್ಞೆ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಪ್ರಭೇದ ಪ್ರಜ್ಞೆಯನ್ನು ಐದು ಅಂಕಕ್ಕೂ ಕೂಡ ಕೇಳ್ತಾರೆ. ಹಾಗೆ ಗಿಡ್ಡಿಂಗ್ಸ್ ಅವರ ನಾಲ್ಕು ರೀತಿಯ ಪ್ರಭೇದ ಪ್ರಜ್ಞೆಗಳನ್ನು ಸಂವಾದಿಯಾಗಿ ನಾಲ್ಕು ರೀತಿಯ ಒಂದು ಸಮಾಜಗಳನ್ನು ಗುರುತಿಸಿದ್ದಾರೆ. ಅದು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಗಿಡ್ಡಿಂಗ್ಸ್ ಅವರ ನಾಲ್ಕು ರೀತಿಯ ಪ್ರಭೇದ ಪ್ರಜ್ಞೆ. ಇದರಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ಗುರುತನ್ನು ಹಾಕ್ಕೊಳ್ಳುವ. ಯುಟೋಪಿಯಾ ಸಾಮಾಜಿಕ ವ್ಯವಸ್ಥೆ ಐದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಯುಟೋಪಿಯಾ ಸಾಮಾಜಿಕ ವ್ಯವಸ್ಥೆ ಐದು ಅಂಕದ ಪ್ರಶ್ನೆ. ಸಾಮಾಜಿಕ ವ್ಯವಸ್ಥೆ, ಯುಟೋಪಿಯಾದ ಸಮಾಜದ ಲಕ್ಷಣಗಳನ್ನು ಸಾರಾಂಶವನ್ನು ತಿಳಿಸಿ ಹತ್ತು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ ಅದು. ಹಾಗೆಯೇ ಕಾರ್ಲ್ ಮ್ಯಾನ್ಹೀಮ್ ಅವರ ಬಗ್ಗೆ ಐದು ಅಂಕಕ್ಕೆ ಕೇಳ್ತಾರೆ. ಅವರ ಭೌತಿಕ ಹಿನ್ ಹಿನ್ನೆಲೆ ಆಗಿರ್ಬೋದು ಅಥವಾ ಅವರ ಒಂದು ಮ್ಯಾನ್ಹೀಮ್ ಅವರ ಜ್ಞಾನವಿಧಿವತ್ತ ವಿಶೇಷ ವಿಶ್ಲೇಷಣೆ ಅನುಕೂಲವಾಗುವಂತೆ ಸಮಾಜಶಾಸ್ತ್ರವನ್ನು ಮೂರು ಸ್ತರಗಳಾಗಿ ವಿಂಗಡಿಸಿದ್ದಾರೆ. ಇದಾದ ನಂತರ ಓದ್ಕೊಳ್ಳೇಬೇಕಾಗಿರುವಂಥ ಒಂದು ಪ್ರಶ್ನೆ ಮನು ಘಟಕ ಇಪ್ಪತ್ತು ಮನುವಿನಲ್ಲಿ ಮಹಿಳಾ ಅಂತಸ್ತಿನ ಬಗ್ಗೆ ಬರೀಲಿಕ್ಕೆ ಹದಿನೈದು ಅಂಕಕ್ಕೆ ಕೇಳ್ತಾರೆ. ಧರ್ಮದ ಮೂಲಗಳು, ಮಹಿಳಾ ಅಂತಸ್ತು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ ಮಹಿಳಾ ಅಂತಸ್ತಿನ ಬಗ್ಗೆ. ಇನ್ನು ಕೌಟಿಲ್ಯ, ಕೌಟಿಲ್ಯನ ಬಗ್ಗೆ ಯಾವ ಪ್ರಶ್ನೆಗಳು ಬಂದಿದೆ ಅಂತ ನೋಡುವ. ಯಾವುದು ಕೂಡ ಅಲ್ಲಿ ಬಂದಿಲ್ಲ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಬಸವೇಶ್ವರರು. ಬಸವೇಶ್ವರವರ ಭೌತಿಕ ಹಿನ್ನೆಲೆ, ಅವರ ಒಂದು ಸಾಮಾಜಿಕ ಸಮಾನತೆ, ಮಹಿಳೆಯ ಅಂತಸ್ತು ಎಲ್ಲವನ್ನು ಕೂಡ ಓದ್ಕೊಳ್ಬೇಕು. ಇದು ಹದಿನೈದು ಅಂಕಕ್ಕೆ ಅವರು ಕೇಳುವಂತಹ ಪ್ರಶ್ನೆ. ಅವರ ಕಾಯಕದ ಪರಿಕಲ್ಪನೆ, ಮಹಿಳೆಯ ಅಂತಸ್ತು, ಚಿಂತನೆ ಸ್ವಾತಂತ್ರ್ಯ ಎಲ್ಲ ಕೂಡ ಅದರಲ್ಲಿ ಓದ್ಕೊಳ್ಬೇಕಾಗ್ತದೆ. ಇನ್ನು ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಮೋಹನ್ ದಾಸ್ ಕರಮಚಂದ್ ಗಾಂಧಿಯವರು ಅವರ ಒಂದು ಸತ್ಯಾಗ್ರಹದ ಬಗ್ಗೆ ಹದಿನೈದು ಅಂಕಕ್ಕೆ ಬರುವಂತಹ ಪ್ರಶ್ನೆ. ಹಾಗೆಯೇ ಅವರ ಒಂದು ಸತ್ಯ ಮತ್ತು ಅಹಿಂಸೆ ಬಗ್ಗೆ, ಸತ್ಯಾಗ್ರಹದ ಬಗ್ಗೆ ಎಲ್ಲ ಕೂಡ ಓದ್ಕೊಳ್ಬೇಕು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇನ್ನು ಓದ್ಕೊಳ್ಳೇಬೇಕಾಗಿರುವಂತಹ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ doctor B R Ambedkar. Doctor B R Ambedkar ಅವರ ಬಗ್ಗೆ ಓದ್ಕೊಳ್ಬೇಕು. ಅವರ ಒಂದು ಜಾತಿ ಹಾಗೂ ಅಸ್ಪೃಶ್ಯತೆ, ಮಹಿಳೆಯರನ್ನು ಕುರಿತು ಅವರಿಗಿರುವಂಥ ಅಭಿಪ್ರಾಯಗಳು, ಗ್ರಾಮಾಭಿವೃದ್ಧಿ ಇದೆಲ್ಲ ಕೂಡ ಅಂಬೇಡ್ಕರ್ ಅವರ ಒಂದು ವಿಚಾರದಲ್ಲಿ ನಾವು ಓದ್ಕೊಳ್ಬೇಕು. ಜಾತಿ ಮತ್ತು ಅಸ್ಪೃಶ್ಯತೆ ಬಗ್ಗೆ ಅವರು ಏನು ಹೇಳಿದ್ದಾರೆ, ಹಾಗೂ ಮಹಿಳೆಯರ ಅಂತಸ್ತಿನ ಬಗ್ಗೆ ಎಲ್ಲ ಕೂಡ ಓದ್ಕೊಳ್ಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇವಿಷ್ಟು ಅಂತಿಮ ಬಿ ಎ ಸಮಾಜಶಾಸ್ತ್ರ ಸಾಮಾಜಿಕ ಚಿಂತನೆಯ ಆಚಾರ್ಯರು ಕೋರ್ಸ್ ನಂಬರ್ ಐದರಲ್ಲಿ ಬರುವಂತಹ ಕೋರ್ಸ್ ಐದರಲ್ಲಿ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂತಹ ಪ್ರಶ್ನೆಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.